ಎಲ್ರಿಗೂ ನಮಸ್ಕಾರ. ಕಿರುತೆರೆಯ ಒಂದು ಮಾಧ್ಯಮಕ್ಕೆ ಒಂದು ಹೊಸ ಥರದ ಒಂದು ಇನ್ನೊಂದು ಧಾರಾವಾಹಿ ಜೈಲಲಿತಾ ಡಿಸೆಂಬರ್ 8ರಿಂದ ರಾತ್ರಿ 9:30ಗೆ. ಬಹಳ ವಿಭಿನ್ನವಾಗಿದೆ. ವಿಭಿನ್ನವಾಗಿದೆ ಅಂದರೆ ಶ್ರೀಮಂತಿಕೆ ಮತ್ತು ವ್ಯಕ್ತಿಗಳ ಮಧ್ಯೆ ಇರುವಂಥ ಒಂದು ಸಂಬಂಧ ಮತ್ತು ಮುಖ್ಯವಾಗಿ ಆ ಲಲಿತಾ ಪಾತ್ರದ ಒಂದು ನಿರ್ವಹಣೆ ಎಲ್ಲನೂ ತುಂಬ ವಿಭಿನ್ನವಾಗಿ ತುಂಬ ವಿಶೇಷವಾದಂಥ ಧಾರಾವಾಹಿ. ಅಳು, ನಗು ಮತ್ತು ಕೋಪ ಮತ್ತು ಶ್ರೀಮಂತಿಕೆ, ಬಡತನ ಎಲ್ಲನೂ ಇರೋದ್ರಿಂದ ನಿಮಗೆ ಎಲ್ಲ ಥರದ ವರ್ಗದವ್ರಿಗೂ ಇದು ಇಷ್ಟ ಆಗುವಂಥ ಒಂದು ಧಾರಾವಾಹಿ. ಇದರಲ್ಲಿ ನಾನು ದೇವರಾಜ್ ಚಕ್ರವರ್ತಿ ಅನ್ನೋವಂಥ ಒಂದು ಹೀರೋನ ತಂದೆ ಪಾತ್ರ ಮಾಡ್ತಿದ್ದೀನಿ. ನಾನು ಸುಮಾರು ಒಂದು 40 ವರ್ಷದ ಒಂದು ನನ್ನ ಇತಿಹಾಸದಲ್ಲಿ ಅಥವಾ ನನ್ನ ಒಂದು ಪಯಣದಲ್ಲಿ ಈ ಥರದ ಪಾತ್ರ ಮಾಡಿರಲಿಲ್ಲ. ಅಂದರೆ ಸಾಲ್ಟ್ ಆ್ಯಂಡ್ ಪೆಪ್ಪರ್ ಲುಕ್ ಬರೋ ಥರದ್ದು. ತುಂಬ ಖುಷಿ ಆಗ್ತಾಯಿದೆ ಈ ಒಂದು ಪಾತ್ರ ಮಾಡೋದಕ್ಕೆ. ತುಂಬ ಖಡಕ್ ಪಾತ್ರ ಮತ್ತು ಎಂಟೈರ್ ಫ್ಯಾಮಿಲಿನ ತನ್ನ ಹತೋಟಿಯಲ್ಲಿ ಇಟ್ಕೊಂಡಿರೋವಂಥವನು ಮತ್ತು ಮಗನ ಮೇಲೆ ಅಪಾರವಾದ ಪ್ರೀತಿ ಹೊಂದಿರೋವಂಥವನು, ಮುಂದೆ ಮಗ ತನ್ನಂತೆ ಆಗಬೇಕು ಅನ್ನೋವಂಥ ಒಂದು ಆಶೆ ಇಟ್ಕೊಂಡಿರೋವನು. ಇದು ಎಲ್ಲ ನೋಡಿದರೆ ಅದಕ್ಕೆ ಪಾತ್ರಕ್ಕೆ ನ್ಯಾಯ ಒದಗಿಸೋದಕ್ಕೆ ನಾನು ಸಮರ್ಥನಾಗಿರಬೇಕಾಗತ್ತೆ. ಹೀಗಾಗಿ ಅದಕ್ಕೆ ಮುಖ್ಯವಾಗಿ ನಮ್ಮ ನಿರ್ದೇಶಕರು ಪ್ರತಿಯೊಂದು ಪಾತ್ರಗಳ ನಿರ್ವಹಣೆನ, ಅವರ ಒಂದು ದೈಹಿಕ ಅಂದರೆ ಬಾಡಿ ಲ್ಯಾಂಗ್ವೇಜ್ ಆಗಿರ್ಬೋದು, ಯಾವುದೇ ಆದರೂ ಎಷ್ಟು ಚೆನ್ನಾಗಿ ಹೇಳಿಕೊಟ್ಟು ಪ್ರತಿಯೊಬ್ಬರ ಹತ್ರನೂ ಮಾಡಿಸ್ತಿದ್ದಾರೆ. ನನ್ನ ಸ್ನೇಹಿತರಾದಂಥ ಶ್ರೀನಿಧಿಯವರು ಅವರ ಮೊದಲನೇ ಪ್ರಯತ್ನ ಇದು ಧಾರಾವಾಹಿ ನಿರ್ಮಾಣ. ತುಂಬ ಅದ್ಧೂರಿಯಾಗಿ ಶ್ರೀಮಂತಿಕೆಯಿಂದ ಮಾಡಿದ್ದಾರೆ, ಯಾವುದರಲ್ಲೂ ಕೊರತೆ ಇಲ್ಲ. ಮತ್ತು ಈ ನಿರ್ಮಾಣ ಸಂಸ್ಥೆ ಈ ಜೈಲಲಿತಾ ಏನಿದೆ ಹೆಚ್ಚು ಹೆಚ್ಚು ಅಂದರೆ ಪ್ರೈಮ್ ಟೈಮ್ ಆಗಿದ್ದರಿಂದ ಬೇರೆ ಎಲ್ಲ ಧಾರಾವಾಹಿಗೆ ಕಾಂಪಿಟೇಟಿವ್ ಆಗಿ ತುಂಬ ಅದ್ಧೂರಿಯಾಗಿ ಯಶಸ್ವಿ ಆಗತ್ತೆ ಅನ್ನುವಂಥ ಒಂದು ಫೀಲಿಂಗ್ ನಮಗೆಲ್ರಿಗೂ ಇದೆ. ಹೀಗಾಗಿ ವೀಕ್ಷಕರು ಇದನ್ನು ನೋಡಿ ಬೆಂಬಲಿಸಿ. ತುಂಬ ಚೆನ್ನಾಗಿದೆ, ಪ್ರತಿಯೊಬ್ಬರ ಪಾತ್ರನೂ ಚೆನ್ನಾಗಿದೆ, ಕಥೆನೂ ಚೆನ್ನಾಗಿದೆ. ನಮ್ಮತನ, ಕನ್ನಡತನ, ಕನ್ನಡದ ಎಲ್ಲ ತಾಂತ್ರಿಕ ವರ್ಗದವರು, ಕಲಾವಿದರು ಎಲ್ಲ ಸೇರಿ ಮಾಡಿರುವಂಥದ್ದು ಸುವರ್ಣ ವಾಹಿನಿಯಲ್ಲಿ. ಸ್ಟಾರ್ ಸುವರ್ಣ ವಾಹಿನಿಯಲ್ಲಿ ನೀವು ಈ ಇತ್ತೀಚೆಗೆ ನೋಡಿರ್ಬೋದು, ವಿಶೇಷವಾದ ವಿಭಿನ್ನವಾದ ಧಾರಾವಾಹಿಗಳಿಗೆ ಹೆಚ್ಚು ಮನ್ನಣೆ ಕೊಟ್ಟು ಪ್ರತಿಯೊಂದು ಸಂಜೆ 6 ಗಂಟೆಯಿಂದ ರಾತ್ರಿ 10:30ವರೆಗೂ ಬೇರೆ ಬೇರೆ ವರ್ಗದವರಿಗೆ, ಎಲ್ಲ ಥರದ ವರ್ಗದವ್ರಿಗೂ ಸಿಗುವಂಥ ಒಂದು ಕತೆ ಹಂದರಗಳನ್ನು ಅವರು ಹೆಣೆದು ತುಂಬ ಒಂದು ಅತ್ಯಂತ ಮನರಂಜನೆಯನ್ನು ಕೊಡ್ತಾ ಇರೋವಂಥ ಒಂದು ಚಾನಲ್ಲು. ಮತ್ತು ಇದು ನಿನ್ನೆ ಮೊನ್ನೆ ಬಂದಿರೋ ಯಶಸ್ಸಲ್ಲ, ಸುಮಾರು ವರ್ಷಗಳ ಒಂದು ಅವರ ಒಂದು ಕೊಡುಗೆ ಏನಿದೆ ನಮ್ಮ ಕನ್ನಡಕ್ಕೆ, ಅದ್ಭುತವಾದ ಕೊಡುಗೆ. ಈ ಒಂದು ಇದರಲ್ಲಿ ಇದೊಂದು ಹೊಸ ಸೇರ್ಪಡೆ ಜೈಲಲಿತಾ. ಎಲ್ಲರೂ ನೋಡಿ, ಚೆನ್ನಾಗಿದೆ, ನಮ್ಮನ್ನೆಲ್ಲ ಆಶೀರ್ವಾದ ಮಾಡಿ ಬೆಂಬಲಿಸಿ. ಧಾರಾವಾಹಿ ಅಂತಂದರೆ ನಾರ್ಮಲಿ ಬರೀ ಮಹಿಳೆಯರೇ ಹೆಚ್ಚು ನೋಡ್ತಾರೆ ಅಂತ ಇದೆ, ಅದು ನಿಜ ಕೂಡ. ಆದರೆ ಈ ಜೈಲಲಿತಾ ಮಹಿಳೆಯರಿಗೆ ಮತ್ತು ಪುರುಷರಿಗೆ ಪ್ರತಿಯೊಬ್ಬರಿಗೂ ಸಮಾನವಾಗಿ ಒಂದು ಮನರಂಜನೆ ಕೊಡುವಂಥ ಧಾರಾವಾಹಿ. ಹೀಗಾಗಿ ಒಂಚೂರು ವಿಭಿನ್ನವಾಗಿದೆ. ಎಲ್ಲ ಥರದ ನವರಸಗಳು ಇದರಲ್ಲಿವೆ. ಪುರುಷರು ಇಷ್ಟಪಡುವಂಥ ಧಾರಾವಾಹಿಯಾಗಿರೋ ಮಕ್ಕಳು ಇಷ್ಟಪಡ್ತೀರಾ, ಯಾಕಂದರೆ ಮಗುನೂ ಇದೆ. ಹೀಗಾಗಿ ನೀವು ಒಂದು ಒಳ್ಳೆ ಪ್ಯಾಕೇಜ್ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.